ಇದ್ರ ಬಗ್ಗೆ ತಿಳ್ಕೊಳ್ಳಿ.
ಅದು ನಿನ್ನೆ ನಮ್ಮ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯ ಪರ್ಮನೆಂಟ್ ಇನ್ವೈಟಿ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಕೆ ರಾಜುರವರು ನಿನ್ನೆ ದಿವಸ ಬೆಂಗಳೂರಿಗೆ ಬಂದು ಕಾಂಗ್ರೆಸ್ ಕಚೇರಿಯಲ್ಲಿ ಸುಮಾರು 2.5-3 ಗಂಟೆಗಳ ಕಾಲ SC, ST, OBC ಅಂದರೆ LDM ನಾಯಕರ ಸಭೆಗಳನ್ನು ಮಾಡಿ 26ನೇ ತಾರೀಕು ದೆಹಲಿಯಲ್ಲಿ ನಡೀತಾ ಇರತಕ್ಕಂಥ ಸಂವಿಧಾನ ದಿವಸ್ ಕಾರ್ಯಕ್ರಮಕ್ಕೆ ರಾಹುಲ್ ಗಾಂಧಿರವರು ಆಗಮಿಸ್ತಾ ಇದ್ದು, ತಾವೆಲ್ಲರೂ ಕೂಡ ಕರ್ನಾಟಕದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ 26ನೇ ತಾರೀಕು ದೆಹಲಿ ಸಭೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಮನವಿಯನ್ನು ಮಾಡಿ ಹೋಗಿದ್ದಾರೆ.
ಅವರಿಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕರ್ನಾಟಕ ಪರಿಷತ್ತಿನ ಮಾಜಿ ಸದಸ್ಯರಾದಂತಹ ಸನ್ಮಾನ್ಯ ಧರ್ಮಸೇನಾ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಬಯಸ್ತೇನೆ.
ಸೊ ಅಲ್ಲೂ ಕೂಡ ಒಂದು ಎರಡು ವಿಚಾರವಾಗಿ ನಿನ್ನೆ ಸಭೆಯನ್ನು ನಡೆಸಿದ್ದಾರೆ. ಒಂದು ಸಂವಿಧಾನ ದಿವಸ, ಎರಡನೇದು ಜಾತಿ ಜನಗಣತಿ, ಹಿಂದುಳಿದ ವರ್ಗಗಳ ಆಗ್ತಿರ್ತಕ್ಕಂಥ ಅನ್ಯಾಯ, SC STಗಳಿಗೆ ಆಗ್ತಿರ್ತಕ್ಕಂಥ ಅನ್ಯಾಯ, ಮೈನಾರಿಟಿ ಅಲ್ಪಸಂಖ್ಯಾತರಿಗೆ ಆಗ್ತಿರ್ತಕ್ಕಂಥ ಅನ್ಯಾಯ, ಈ ಯಾಕೆ ಜನಗಣತಿಯನ್ನು ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಬಹಳ ಚೆನ್ನಾಗಿ ವಿಶ್ಲೇಷಣೆಯನ್ನು ಕೂಡ ಮಾಡಿದ್ದಾರೆ.
ಅದೇ ರೀತಿ ಫಾರೂಕ್ ಪಾಷಾ ಅವರು ಬಂದಿದ್ದಾರೆ, ನಾಸೀರ್ ಪಾಷಾ ಅವರು ಉಪಾಧ್ಯಕ್ಷರು ಬಂದಿದ್ದಾರೆ, ಶ್ರೀಧರ್ ಸಾಹೇಬರು ಬಂದಿದ್ದಾರೆ, ಉಪಾಧ್ಯಕ್ಷರು ವೇಣುಗೋಪಾಲ್ ಅವರು ಬಂದಿದ್ದಾರೆ, ನಮ್ಮ ವೆಂಕಟೇಶ್ ಅವರು ಬಂದಿದ್ದಾರೆ ಅಧ್ಯಕ್ಷರಾಗಿ, ನಮ್ಮ ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸಂಪತ್ ರಾಜ್ ಅವರು ಬಂದಿದ್ದಾರೆ, ರಾಜು ಅವರು ಬಂದಿದ್ದಾರೆ ಸೆಂಟ್ರಲ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟು, ನಾಗರಾಜ್ ಇಲ್ಲಿ ಎಲ್ಲ ಪ್ರಧಾನ ಕಾರ್ಯದರ್ಶಿ, ಎಲ್ಲ ನಾಲ್ಕು ವಿಭಾಗದ ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರುಗಳು ಮತ್ತೆ ಬ್ಲಾಕ್ ಅಧ್ಯಕ್ಷಗಳು ಯಾರ್ಯಾರು ತಾವೆಲ್ಲರೂ ಬಂದಿದ್ದೀರಿ, ತನ್ನ ಪ್ರಮುಖ ಸದಸ್ಯರಾಗಿ ಕೇಳ್ಕೊಳ್ತೀನಿ.
ಸೊ ಹಾಗಾಗಿ ಇದು ದೊಡ್ಡ ಮಟ್ಟದ ಚರ್ಚೆ ಸಂವಿಧಾನ ದಿವಸ ಕೂಡ ರಾಹುಲ್ ಗಾಂಧಿ ಸಾಹೇಬರು ಮಾಡ್ತಾರೆ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ಕೊಂಡಿದ್ದೀನಿ. ಬೆಳಿಗ್ಗೆ ರಾಷ್ಟ್ರ ಮಟ್ಟದ ಸಂದೇಶಗಳು ಇರ್ತದೆ, ಮಧ್ಯಾಹ್ನ ಮೇಲೆ ರಾಜ್ಯಗಳ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತಕ್ಕಂಥದ್ದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀಯುತ ರಾಜೇಶ್ ಲೋಟಿಯರವರು ನಮಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೆ ಫಾರ್ ಎವರ್ ರೆಕಾರ್ಡ್ ಆಗ್ತಕ್ಕಂಥ ಒಂದು ಮಾಧ್ಯಮವನ್ನ ಮಾಡಿ ಬಹಳ ದೊಡ್ಡ ಮಟ್ಟದಲ್ಲಿ ಇಡೀ ದೇಶದ ಪ್ರತಿಯೊಂದು ಮೂಲೆಗೂ ಕೂಡ ತಲುಪ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ ಮಿಸ್ಟರ್ ಧನ್ಸೇನಾಜಿ ಅಂತೇಳಿ ಹೇಳಿದ್ದಾರೆ.
ಧನ್ಯವಾದಗಳು. ಹಿಂದುಳಿದ ವರ್ಗದ ಮತ್ತು ಹಿಂದುಳಿದ ವರ್ಗವನ್ನ ಮುಂಚೂಣಿಯಲ್ಲಿ ನಿಂತು ನಡೆಸ್ತಾ ಇರುವಂತಹ ನಮ್ಮ ಶಮೀಮ್ ಬಂದಿದ್ದಾರೆ, ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಮತ್ತೆ ಸಂವಿಧಾನ ದಿವಸ, ಸಂವಿಧಾನದ ರಕ್ಷಣೆ ಏನಿದೆ ಅದನ್ನ ನಾವು ಈ ಬಾರಿ ಹೊಸದಾಗಿ ನಾವು ರಾಷ್ಟ್ರ, ರಾಜ್ಯ, ಜಿಲ್ಲಾ ಮತ್ತು ಬ್ಲಾಕ್ಗಳ ಮಟ್ಟಕ್ಕೆ ಹೋಗಿ ನಿಲ್ಲಿಸ್ಬಿಡ್ತಾ ಇದ್ವಿ. ಈ ಬಾರಿ ಒಂದೊಂದು ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲೂ ಕೂಡ ನಾವು ಸಭೆ ನಡೆಸಬೇಕು ಅಂತ ಹೇಳಿ AICC ವರಿಷ್ಠರು ತೀರ್ಮಾನ ಮಾಡಿದ್ದಾರೆ.
ರಾಜ್ಯಸಭಾ ಸದಸ್ಯರು ಹಾಗೂ ನಮ್ಮೆಲ್ಲರ ನಾಯಕರಾದಂತಹ ಸನ್ಮಾನ್ಯ ಎಸ್.ಸಿ.
ಈಗ ತಮಗೆ ಗೊತ್ತಿರುವಾಗ ಎರಡು ಬ್ಲಾಕ್ ಅಂದ್ರೆ ಎರಡಕ್ಕೆ ಮುಗಿದೋಗುತ್ತೆ.
ಚಂದ್ರಶೇಖರ್ ಸಾಹೇಬರು ಬಂದಿದ್ದಾರೆ. ಸಭೆಯ ಪರವಾಗಿ ತಮ್ಮೆಲ್ಲರ ಪರವಾಗಿ ಹಾಗೂ ಇಶಾಕ್ ಅವರು ಬಂದಿದ್ದಾರೆ, ಅವರು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ನಾವು ಪಂಚಾಯಿತಿ ಮಟ್ಟಕ್ಕೆ ಹೋದಂತ ಸಂದರ್ಭದಲ್ಲಿ ಒಂದು ಅಸೆಂಬ್ಲಿ ಕ್ಷೇತ್ರದಲ್ಲಿ ಮಿನಿಮಮ್ 35, 40, 45 ತನಕ ಗ್ರಾಮ ಪಂಚಾಯಿತಿಗಳು ತಮಗಿದೆ. ಅದ್ರ ಜೊತೆಯಲ್ಲಿ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಇವುಗಳು ಕೂಡ ದೊಡ್ಡ ಮಟ್ಟದಲ್ಲಿ ತಾಲೂಕುಗಳಲ್ಲಿ ಇರೋದು ತಮಗೆಲ್ಲ ಗೊತ್ತಿದೆ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಅಮರೇಶ್ ಅವರು ಬಂದಿದ್ದಾರೆ, ಅವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತ, ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ.
ಹಾಗಾಗಿ ನಾವು ಈ ಒಂದು ಸಂವಿಧಾನವನ್ನ ಯಾಕೆ ಬೇಕು, ಈಗ ಇವರು ಸಂವಿಧಾನ ನಾವು ಮಾಡ್ತೀವಿ ಅಂತ ಹೇಳ್ತಾರೆ, ಆದ್ರೆ SC, ST, OBC ಮೈನಾರಿಟಿಯ ಇವತ್ತು ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗಿದೆ ಅಂತಕ್ಕಂಥದ್ದು ಒಂದು ಅಂಕಿಅಂಶಗಳ ಮುಖಾಂತರ ನಮಗೆ ಆಗಿರ್ತಕ್ಕಂಥದ್ದು.
ಸೋಷಿಯಲ್ ಮೀಡಿಯಾ ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಅವ್ರಿಗೆ ದುಡಿತಕ್ಕಂಥ ತಂದೆ ತಾಯಿಗಳಿಗೆ ಮಕ್ಕಳನ್ನ ಓದಿಸೋ ಶಕ್ತಿ ಇರಲ್ಲ. ಅವರು ಸರ್ಕಾರದ ಮೇಲೇನೆ ಅವರು ಡಿಪೆಂಡ್ ಆಗಿರ್ತಾರೆ. ಅವ್ರನ್ನ ಸರ್ಕಾರವನ್ನೇ ಅವಲಂಬಿಸಿರ್ತಾರೆ. ಹಾಗಾಗಿ ಅದನ್ನ ನಿನ್ನೆ ಸಭೆಯಲ್ಲಿ ಬಹಳ ಕೂಲಂಕಷವಾಗಿ ಚರ್ಚೆ ಮಾಡಿದ್ದಾರೆ. ನಮ್ಮ ರಾಷ್ಟ್ರ ರಾಜ್ಯದ ಪದಾಧಿಕಾರಿಗಳು ಕೂಡ ಎಲ್ಲ ಬಹಳ ಅಚ್ಚುಕಟ್ಟಾಗಿ ಚರ್ಚೆಯಲ್ಲಿ ಭಾಗವಹಿಸಿ ಎಲ್ರಿಗೂ ಕೂಡ ಮುಕ್ತವಾದಂಥ ಅವಕಾಶಗಳನ್ನ ಕೊಡಲಾಗಿತ್ತು. ಹಾಗಾಗಿ ನಾನು ದಯಮಾಡಿ ಮುಂದಿನ ಪೀಳಿಗೆಯ ದೃಷ್ಟಿಯಿಂದ ನೀವು ರಾಷ್ಟ್ರಮಟ್ಟದ 26ನೇ ತಾರೀಕು ದೆಹಲಿಯ ಕಾಲ್ಕಟಕವರ ಸ್ಟೇಡಿಯಂಗೂ ತಾವು ಬರಬೇಕು. ಮತ್ತೆ ರಾಜ್ಯ ಮಟ್ಟದಲ್ಲಿ ಆಗ್ತಕ್ಕಂಥದ್ದು, ಜಿಲ್ಲಾ ಮಟ್ಟದಲ್ಲಿ ಆಗ್ತಕ್ಕಂಥದ್ದು, ಬ್ಲಾಕ್ ಮಟ್ಟದಲ್ಲಿ ಆಗ್ತಕ್ಕಂಥದ್ದು, ಗ್ರಾಮ ಪಂಚಾಯತಿ ಅಥವಾ ಯಾವುದೇ ತಮಗೆ ಎಲ್ಲೆಲ್ಲಿ ಅವಕಾಶಗಳಿದೆ, ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು, ಪ್ರಮುಖರು, ಮುಖಂಡರುಗಳು ತಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದ್ರ ಮುಖಾಂತರ ಯಾರು ಅಸಹಾಯಕರು ಮತ್ತು ಕೂಲಿ ಕಾರ್ಮಿಕರುಗಳಿದ್ದಾರೆ, ಬಡವರಿದ್ದಾರೆ, ದೀನ ದಲಿತರಿದ್ದಾರೆ, ಅಂಥವರ ಏಳಿಗೆಗೆ ಕಾಂಗ್ರೆಸ್ಸಿನ ಈ ಒಂದು ಇದಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ.
ಎಷ್ಟು ಜನ ಭಾಗವಹಿಸೋ ನಿರೀಕ್ಷೆ ಇದೆ ಸರ್ ಅಧ್ಯಕ್ಷ?
ಸರ್, ದೆಹಲಿಗೆ ನಮ್ಮ ರಾಷ್ಟ್ರ ಅಧ್ಯಕ್ಷರು ರಾಜೇಶ್ ಲೋಹಿಯಾ ಸರ್ ಹೇಳಿರೋ ಪ್ರಕಾರ 5,000 ಜನ ಭಾಗವಹಿಸ್ತಾರೆ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಅಲ್ಲಿ ಸ್ಟೇಡಿಯಂ ಅಲ್ಲೇ 3,000 ಮೇಲ್ಪಟ್ಟು ಆಸನದ ವ್ಯವಸ್ಥೆಗಳಿದೆ. ಅಲ್ಲಿ ಬೇರೆ ಕಡೆ ಹೊರಗಡೆನೂ ಕೂಡ ಇದನ್ನ ಟಿವಿಗಳ ವ್ಯವಸ್ಥೆ ಎಲ್ಲ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಎಷ್ಟು ಜನ ಕೇಳಿದ್ರು ಕೂಡ ಅವ್ರಿಗೆಲ್ಲರಿಗೂ ಕೂಡ ಅವಕಾಶವನ್ನು ಮಾಡಿಕೊಡ್ತೀವಿ ಅನ್ನೋದನ್ನು ಕೂಡ ಹೇಳಿದ್ದಾರೆ ಸರ್.
ಸ್ವಾಗತವನ್ನು ಬಯಸ್ತೇನೆ.
ಮತ್ತೆ ಬಹಳ ಪ್ರಮುಖವಾದ ವಿಚಾರ ನಾನು ತಮ್ಮ ಮುಖಾಂತರ ಹೇಳೋದೇನೆಂದ್ರೆ, ತಾವುಗಳು ದಯಮಾಡಿ 26ನೇ ತಾರೀಕು ತಮ್ಮ ಸ್ವಂತ ವ್ಯವಸ್ಥೆಗಳೊಂದಿಗೆ ತಾವು ಏರ್ ಟಿಕೆಟ್ ಇರ್ಬೋದು, ಏರೋಪ್ಲೇನ್ ಇರ್ಬೋದು, ರೈಲ್ ಇರ್ಬೋದು, ಅಥವಾ ನೀವು ಯಾವ ಬಸ್ ಇದೆಯೋ ನಿಮ್ಮ ಸ್ವಂತ ವ್ಯವಸ್ಥೆಗಳೊಂದಿಗೆ ತಾವು ದಯಮಾಡಿ ನಿಮಗೆ ಟೆಲಿಫೋನ್ ನಂಬರ್ ಹೋಟೆಲ್ದು ಅಲ್ಲಿ ನೀವು ಉಳಿತೀವಿ ಅಂದ್ರೆ ಅದಕ್ಕೆ ನಾನು ನಂಬರ್ಗಳು ಕೊಡ್ತೀನಿ, ನೀವೇ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಶಕ್ತಿಯನುಸಾರವಾಗಿ ಹೋಟೆಲ್ಗಳನ್ನು ಪಡ್ಕೊಳ್ಳಿ.
ಅದೇ ರೀತಿ ಕರ್ನಾಟಕ ಪ್ರದೇಶ ಬಾಸ್, ಈ ಕಡೆ ಈ ಕಡೆ ಹಂಗೆ ಹಿಡ್ಕೊಳ್ಳಿ ಬಾಸ್. ಬಂದಿದ್ದಾರೆ. ನಮ್ಮ ಫಾರೂಕ್ ಪಾಷಾ ಅವರು ಬಂದಿದ್ದಾರೆ, ನಾಸಿರ್ ಪಾಷಾ ಉಪಾಧ್ಯಕ್ಷರು ಬಂದಿದ್ದಾರೆ, ಪ್ರೆಸಿಡೆಂಟ್. ನಗರ ವಿಭಾಗದ ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರುಗಳು ಮತ್ತೆ
ಮತ್ತೆ ನಿಮ್ಮ ಯಾವ್ದ್ರಲ್ಲಿ ಬರ್ತೀರಿ ಅದನ್ನು ಕೂಡ ತಾವು ಬರ್ಸ್ಬೇಕು.
ಹಿಂದುಳಿದ ವರ್ಗದ ಕಾರ್ಯದರ್ಶಿಗಳು ಮತ್ತು ಹಿಂದುಳಿದ ವರ್ಗವನ್ನ ಮುಂಚೂಣಿಯಲ್ಲಿ ನಿಂತು ನಡೆಸ್ತಾ ಇರುವಂತಹ ನಮ್ಮ ಶನಾತ್ ಇದ್ದಾರೆ.
ತಾವುಗಳು ಕಾಂಗ್ರೆಸ್ಸಿನ ನಾಯಕರುಗಳಾಗಿ ಯಾರು ಬೆಳೀತಕ್ಕಂಥ ನಾಯಕರು ಹುಡುಗರುಗಳಿದ್ದಾರೆ ಅಂಥವ್ರನ್ನು ಕೂಡ ಈ ಸಭೆಗೆ ರಾಹುಲ್ ಗಾಂಧಿ ಅವರು ಭಾಗವಹಿಸೋದ್ರಿಂದ ಮಹಿಳೆಯರು ಮತ್ತು ಯುವಕರನ್ನ ಜೊತೆಲಿ ಕರ್ಕೊಂಡ್ ಬಂದ್ರೆ ತಾವು ಈ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಸಹಾಯ ಮಾಡ್ದಂಗಾಗುತ್ತೆ.
ಅವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ.
ದಯಮಾಡಿ ತಾವೆಲ್ಲರೂ ಕೂಡ 26ನೇ ತಾರೀಕು ನಿಮ್ಮೆಲ್ಲರ ನಡಿಗೆ ಕಾಂಗ್ರೆಸ್ಸಿನ ದೆಹಲಿಯ ಕಡೆಗೆ, ರಾಹುಲ್ ಗಾಂಧಿಯ ಬಳಿಗೆ ಅನ್ನೋದನ್ನ ತಾವು ಮಾಡ್ಕೊಂಡು ಬರ್ಬೇಕಂತೇಳಿ ನಾನು ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷನಾಗಿ ನಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ. ನಮಸ್ಕಾರ.